ನನ್ನ ಕ್ಷೇತ್ರದ ಜನತೆಗೆ ಭೂತ ಬಿಡೋ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ. ಆ ಎಂಥ ಭೂತ ಬಂದರೂ ಓಡಿಸೋ ಶಕ್ತಿ ನನ್ನ ಕ್ಷೇತ್ರದ ಜನ ಕೊಟ್ಟವ್ರೆ, ಆ ಭೂತನ ಓಡಿಸ್ತೀನಿ.
ಸರ್, ಇವತ್ತು ರೈತರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಾ ಸರ್?
ರೈತರಿಗೆ ನೀವು ಎಲ್ಲ ಇದ್ರ ರೈತರ ಪರವಾಗಿ ನಿಲ್ತೀನಿ. ಈ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಭೂಮಿಯನ್ನು ವಶಪಡಿಸ್ಕೊಳ್ಳಿಕ್ಕೆ ನಾನು ಅವಕಾಶವನ್ನು ಎಂಥ ಸಂದರ್ಭ ಬಂದರೂ ಮಾಡಿಕೊಡೋದಿಲ್ಲ. ಅಂಥ ಸಂದರ್ಭ ಬಂದರೆ ನನ್ನ ಶಾಸಕ ಸ್ಥಾನ ಸ್ಥಾನಕ್ಕೂ ಸಹ ನಾನು ಶಾಸಕ ಸ್ಥಾನವನ್ನು ಸಹ ಪಣಕ್ಕಿಟ್ಟು ತ್ಯಾಗ ಮಾಡಿ ನಾನು ರೈತರ ಪರ ನಿಂತ್ಕೋತೀನಿ.
ಸರ್, ಈಗಾಗಲೇ
ಈಗ ನಾನು ಪ್ರೆಸ್ಸಲ್ಲಿ ಹೇಳ್ಬಾರ್ದು ಯಾಕೆ ಬಂತು ಅಂತ, ಕೆಲವೊಂದು ರಾಜಕೀಯ ಕಾರಣ ನಿಮಗೂ ಎಲ್ಲ ಗೊತ್ತಿರ್ತದೆ, ಅದನ್ನು ಅನೌಪಚಾರಿಕವಾಗಿ ಚರ್ಚೆ ಮಾಡ್ತೀನಿ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋದರೆ ಅವತ್ತು ನಾನು ರಾಜಕೀಯವಾಗಿ ಮಾತನಾಡಬೇಕಾಗ್ತದೆ, ಮಾತನಾಡ್ತೀನಿ.
ಸರ್, ಕೃಷಿ ಭೂಮಿನೇ ಅಂತ
ಈ ಇಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ಆಗಲಿಕ್ಕೆ ಅವಕಾಶವನ್ನು ನನ್ನ ಕ್ಷೇತ್ರದಲ್ಲಿ ಕೊಡೋದಿಲ್ಲ. ಇಲ್ಲಿ ಮಾಡಿದ್ರೆ ಜನತೆಗೂ ಏನು ಅನುಕೂಲ ಆಗೋದಿಲ್ಲ. ಈಗ ಆಲ್ರೆಡಿ ಈ ಭಾಗದಲ್ಲಿ ಇಲ್ಲಿಂದ ದೇವನಹಳ್ಳಿಗೆ ಎಷ್ಟು ಕಿಲೋಮೀಟ್ರು ಆತಾ? ಒಂದು ನೂರೈವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರಬೇಕು. ಸೇಮ್ ಟ್ರಾಫಿಕ್ ಆಗ್ತದೆ, ಇನ್ನೂ ಟ್ರಾಫಿಕ್ ಬರ್ಡನ್ ಜಾಸ್ತಿ ಆಗ್ತದೆ. ನಾನು ಸರ್ಕಾರಕ್ಕೆ ಅವತ್ತು ಒಂದನ್ನು ಸಭೆಯಲ್ಲಿ ನಾನು ಅನೌಪಚಾರಿಕವಾಗಿ ಮತ್ತು ಔಪಚಾರಿಕವಾಗಿ ಎರಡೂ ಸಂದರ್ಭದಲ್ಲಿ ಭಾಗವಹಿಸಿದಾಗ ನಾನು ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ. ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಇದು ಹಲವಾರು ಮೈಸೂರು, ನಮ್ಮ ಮಂಡ್ಯ, ಚಾಮರಾಜನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಅನುಕೂಲ ಆಗ್ತದೆ. ಈ ಭಾಗದಲ್ಲಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಭಾವನೆ ನಾನು ವ್ಯಕ್ತಪಡಿಸಿದ್ದೀನಿ. ಆ ಭಾವನೆಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಯಾವುದೇ ಕಾರಣಕ್ಕೂ ಆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾನು ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿಯನ್ನು ತೆಗೆದುಕೊಂಡು ಮಾಡಬೇಕಾಗ್ತದೆ.
ಸರ್, ಅಕಸ್ಮಾತ್.
ರಾಜ್ಯ ಸರ್ಕಾರದ ಪರವಾಗಿ ನಾನು ರೈತರ ಪರವಾಗಿ ಹೋರಾಡ್ತೀನಿ ಹೋರಾಡ್ತೀನಿ. ಕೇಂದ್ರ ಸರ್ಕಾರ ಮಾಡಬೇಕು ಅಂತಂದರೆ ಕ್ಷ ಕೇಂದ್ರದಲ್ಲಿ ಈಗೆಲ್ಲ ಮಹಾನ್ ನಾಯಕರು ಎಲ್ಲೆಲ್ಲ ಇದಾರಲ್ಲ, ದೊಡ್ಡ ದೊಡ್ಡವರು, ಅವರೆಲ್ಲ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಿಮಗೂ ಎಲ್ಲ ಗೊತ್ತಿದೆ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು, ಯಾರು ಅದನ್ನು ಟ್ರೋಲ್ ಮಾಡಿದ್ರು, ಅದೆಲ್ಲ ನಾನು ಇಲ್ಲಿ ಮಾತಾಡಲ್ಲ, ಇದನ್ನೇನು ತಗೊಬಿಡುತ್ತೆ.